Praise Lord. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯವನ್ನು ಹೇಳ್ತೇನೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಕರ್ತ ನಿಮ್ಮೊಂದಿಗೆ ಇದು ನಡೆಸ್ತಾ ಇದ್ದಾರೆ. ಕರ್ತನ ಪ್ರಸನ್ನತೆಯಲ್ಲಿ ನೀವಿದ್ದೀರಿ, ಅದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ. ಯೇಸುವಿನೊಂದಿಗೆ ಪ್ರತಿದಿನವೂ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಅಲ್ವಾ? ದೇವರು ಒಳ್ಳೆಯವರಾಗಿದ್ದಾರೆ. ಹೌದು ರೀ, ದೇವರ ಪ್ರಸನ್ನತೆ ನಿಮ್ಮನ್ನು ನಡೆಸ್ತಾ ಇದೆ, ಅದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಹೌದು, ಇವತ್ತು ದೇವರ ಮೇಲೆ ದೇವರನ್ನ ಹುಡುಕುವವರು ಆತ ನಮಗೆ ಪ್ರತಿಫಲವನ್ನು ಕೊಡುತ್ತಾರೆ ಎಂಬುದನ್ನ ನಂಬುವುದು ಅವಶ್ಯಕವಾಗಿದೆ. ಸುಮ್ಮನೆ ಏನೋ ದೇವರ ವಾಕ್ಯ, ದೇವರನ್ನ ಪ್ರಸನ್ನತೆಯಲ್ಲಿ ನಾನು ಅವ್ರನ್ನ ಹುಡುಕೊಂಡು ಬರ್ತೇನೆ, ಅವ್ರನ್ನ ಬಯಸ್ತೇನೆ, ಅವರ ಅದ್ಭುತವನ್ನ ಮಾಡ್ತಾರೆ ಎಂಬ ನಿರೀಕ್ಷೆಯೊಂದಿಗೆ ನೀವು ಬರ್ತೀರಿ ನಿಜವೇ. ಆದ್ರೆ ಅದ್ಭುತಕ್ಕೋಸ್ಕರವಾಗಿ ಅವ್ರನ್ನ ಹುಡುಕಬಾರದು, ಆತ್ಮ ರಕ್ಷಣೆಗೋಸ್ಕರವಾಗಿ ಹುಡುಕ್ಬೇಕ್ರಿ. ನಮ್ಮ ಆತ್ಮ ರಕ್ಷಿಸಲ್ಪಡಬೇಕು, ನಾವು ನಿತ್ಯಕ್ಕೆ ಸೇರಲ್ಪಡಬೇಕು, ಪರಲೋಕದ ವಾಸಿಗಳಾಗಿ ಮಾರ್ಪಡಬೇಕು. ಅದಕ್ಕೋಸ್ಕರ ತಾನೇ ಯೇಸು ಸ್ವಾಮಿ ರಕ್ತ ಸುರಿಸಿದ್ದು, ಅದಕ್ಕೋಸ್ಕರ ತಾನೇ ಕಲ್ವಾರಿ ಶಿಲುಬೆಯನ್ನು ನಮಗಾಗಿ ಹೊತ್ತದ್ದು, ಅದಕ್ಕೋಸ್ಕರ ತಾನೇ ಆತನು ಹೂಣಲ್ಪಟ್ಟು ಮೂರನೇ ದಿನದಲ್ಲಿ ಪುನರುತ್ಥಾನನಾಗಿ ಎದ್ದು ಬಂದದ್ದು. ಇವತ್ತು ಬೆಳಿಗ್ಗೆ ಕರ್ತನ ವಾಕ್ಯ ನಿಮ್ಮೊಂದಿಗೆ ಮಾತನಾಡಲಿಕ್ಕೆ ಬಯಸ್ತಾ ಇದೆ. ಇಬ್ರಿಯ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಆರನೇ ವಾಕ್ಯ. ಆದರೆ ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲವನ್ನು ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ಈ ವಾಕ್ಯದ ಪ್ರಕಾರವಾಗಿ ಕರ್ತನನ್ನ ನಂಬುವವರಾಗಿ ಕಾಣಲ್ಪಡ್ರಿ, ಕರ್ತನ ಪ್ರಸನ್ನತೆಯಲ್ಲಿ ಇರ್ರಿ. ಆತನನ್ನ ಹುಡುಕುವವರಿಗೆ ಆತನು ಪ್ರತಿಫಲವನ್ನು ಕೊಡುತ್ತಾರೆ ಎಂಬ ನಂಬುವುದು ಅವಶ್ಯಕವಾಗಿರುವುದರಿಂದ ಅವರನ್ನ ನಂಬ್ರಿ. ಆತನ ಪ್ರಸನ್ನತೆ ನಿಮ್ಮನ್ನ ಹಿಡಿದುಕೊಳ್ಳುತ್ತದೆ. ಆತನ ನಂಬಿಕೆ ಇಲ್ಲದೆ, ಆತನ ಮೇಲೆ ನಂಬಿಕೆ ಇಡದೆ ಅವರನ್ನ ಮೆಚ್ಚಿಸುವುದು ಅಸಾಧ್ಯವಾಗಿದೆ. ದೇವರ ಬಳಿಯಲ್ಲಿ ಹೇಳ್ರಿ, ಕರ್ತನೇ, ನಿನ್ನ ಪ್ರಸನ್ನತೆ ನಿನ್ನನ್ನು ನಂಬುತ್ತೇನೆ, ನಿನ್ನನ್ನು ನಂಬುವುದರಿಂದ ನನಗೆ ಪ್ರತಿಫಲನ ಕೊಡುತ್ತೀನಿ ಎಂಬ ನಿರೀಕ್ಷೆ ನನಗೆ ಇದೆ. ಅದರಿಂದ ಆ ಪ್ರತಿಫಲನ ಹೊಂದಿಕೊಳ್ಳುವುದಕ್ಕೆ ನಿನ್ನನ್ನೇ ನಾನು ನಂಬಿ ಭರವಸೆಯಿಂದ ಇರ್ತೇನೆ. ನಿನ್ನ ಅದ್ಭುತವನ್ನ ಮಾಡ್ತೀನಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you. Amen.